ಹಾಯ್ ಹಲೋ ಫ್ರೆಂಡ್ಸ್, ಇವಾಗ ನಾವು Chamundi Betta ಯಿಂದ ಹೋಗಿ ಬಂದ್ಬಿಟ್ಟು ಇವಾಗ ಮೈಸೂರು ಝೂಗೆ ಹೋಗ್ತಾ ಇದ್ದೀವಿ. ಆ ಲಾಗ್ಸ್ ಯಾರ್ಯಾರು ನೋಡಿಲ್ಲ ಅಂದರೆ ಹಿಂದೆ ರಿಸೆಪ್ಷನ್ ಬಾಕ್ಸಲ್ಲಿ ಹೋಗಿ ಚೆಕ್ ಮಾಡಿ, ಇದೆ ಚಾಮುಂಡಿ ಬೆಟ್ಟದ್ದು. ನೋಡಿ ಇವಾಗ ಬಂದ್ಬಿಟ್ಟು ಇಲ್ಲಿ Mysore zoo ಎದುರುಗಡೆ ಇದ್ದೀವಿ ನಾವು. ಎಲ್ಲಿ ಪಾರ್ಕ್ ಮಾಡೋದಂತ ಕೇಳ್ತಾ ಇದ್ರು ನಮ್ಮ ಮನೆಯವರು, ಕಾರ್ ಪಾರ್ಕಿಂಗು, ಯಾಕಂದರೆ ಎಲ್ಲಿ ಮಾಡೋದಂತ ಗೊತ್ತಿಲ್ಲಲ್ವ. ಅವ್ರು ಕಾರ್ ಪಾರ್ಕ್ ಮಾಡ್ಕೋಕೆ ಹೋಗಿದ್ರು. ಇಲ್ಲೆಲ್ಲ ಏನೋ ಸ್ಕೂಲ್ ಮಕ್ಳಿಗೆ ಕರ್ಕೊಂಡು ಬಂದಿದ್ರು ಅನ್ಸುತ್ತೆ ಝೂ ತೋರ್ಸೋಕ್ಕೆ.
ಗೋರಿಲ್ಲ ಐತಿ, ಎಲ್ಲ ಐತಿ, ಚಿಂಪಾಂಜಿನ ಐತಿ. ಹಾ.
ಅಲ್ಲಿ ಎಂಟ್ರಿ ಇದೆ ಅಂತ ಅಲ್ಲಿ ಹೋಗಿದ್ವಿ. ಇವಾಗ ನೋಡಿದ್ರೆ ನಮಗೆ ಬೇರೆ ಕಡೆ ಕಳಿಸ್ತಾ ಇದ್ದಾರೆ, ತೋರಿಸ್ತಾ ಇದ್ದಾರೆ. ಅದೇ ಇಲ್ಲೇನ ಎಂಟ್ರಿ ಅಂತಂದ್ರೆ ಅಲ್ಲಿ ಗೇಟ್ ಇದೆ, ಅದನ್ನ ಕ್ಲೋಸ್ ಮಾಡಿಬಿಟ್ಟು ಇಲ್ಲಿ ತೋರಿಸ್ತಾ ಇದ್ದಾರೆ, ಆಪೋಸಿಟ್ ರೋಡ್ ಆಪೋಸಿಟ್. ಅಲ್ಲಿದೆ, ಅದ್ರ ಆಪೋಸಿಟ್ ಬಂದ್ಬಿಟ್ಟು ಈ ತರ ಇಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಇಲ್ಲಿ ಎಂಟ್ರಿ ಟಿಕೆಟ್ ತಗೋಬೇಕಂತೆ. ಅದೇ ಲಗೇಜ್ ಕಟ್ಟಡ ಇದೆ, ಎಂಟ್ರೆನ್ಸ್ ಇದೆ, ಎಂಟ್ರೆನ್ಸ್ ಹೋಗ್ಬೇಕು.
ನಾವು ಏನಂದರೆ ಆ ಕಡೆ ಇದೆ ಅಂತ ಹೋಗಿದ್ದೆ, ಗೊತ್ತಿದ್ದಿಲ್ಲಲ್ವ ಝೂ, ಮತ್ತು ಅದಕ್ಕೆ ಈ ಕಡೆ ಬಂದ್ವಿ. ಇಲ್ಲೆಲ್ಲ ಚೆಕ್ ಮಾಡಿ ಬಿಡ್ತಾ ಇದ್ರು ಲೇಡೀಸ್ಗೂ. ಬ್ಯಾಗ್ ಅದು ಏನು ವಾಟರ್ ಬಾಟ್ಲೆಲ್ಲ ತೊಗೊಂಡು ಹೋಗಂಗಿಲ್ಲ ಅಂದರೆ ಎಲ್ಲ ಚೆಕ್ ಮಾಡಿ ಕಳಿಸ್ಬಿಟ್ರು. ಇಲ್ಲಿ ಒಳಗಡೆ ಟಿಕೆಟ್ ತಗೋ ಜಾಗದಲ್ಲಿ ಬಂದ್ವಿ ನಾವು ಇವಾಗ.
ಇಲ್ಲಿ ಟಿಕೆಟ್,
ಅವರಲ್ಲಿ ಟಿಕೆಟ್ ತಗೋಕೆ ಹೋದ್ರು.
ಈ ಗೇಟ್ ಕ್ಲೋಸ್ ಆಗಿದೆ. ಇವಾಗ ಇಲ್ಲಿ ಎಂಟ್ರೆನ್ಸ್ ಎಲ್ಲ ಈ ತರ ಕೊಟ್ಟಿದ್ದಾರೆ.
ಈಗ ನೋಡಿ ಎಷ್ಟು ಚೆನ್ನಾಗಿದೆ Mysore zoo. ಒಂದ್ಸಾರಿ ನೀವು ವಿಸಿಟಿಂಗ್ ಮಾಡಿ, ಚೆನ್ನಾಗಿದೆ ಪ್ಲೇಸ್ ಎಲ್ಲ.
ಇಲ್ಲಿ ಟಿಕೆಟ್ ತಗೊಂಬಂದಿವಿ, Ticket price
ನೋಡಿ ಅಲ್ಲಿ ಟಿಕೆಟ್ ಇದೆ, ತಗೊಂಡು ಬಂದ್ರು ಇವರು ಟಿಕೆಟು.
ನೋಡಿ. ಮೃಗಾಲಯ ಇದೆ. ಚೈಲ್ಡಿಗೆ 50, ಅಡಲ್ಟ್ಗೆ 100 ರೂಪಾಯಿ. ಟೋಟಲ್ ನಾವು 3 ಜನಕ್ಕೆ
ಇಲ್ಲೊಂದು ಮ್ಯಾಪ್ ಹಾಕಿದ್ದಾರೆ, ಯಾವ ಕಡೆ ಯಾವ ಎಲ್ಲೆಲ್ಲಿ ಪ್ರಾಣಿ ಇದೆ, ಹೆಂಗಿಂದ ಹೋಗೋದು ಹೆಂಗಿಂದ ಬರೋದು ಅಂತ ನೋಡ್ತಾ ಇದ್ವಿ ನಾವು. ಫಸ್ಟ್ ಯಾವ್ದಕ್ಕೆ ಹೋಗೋಣ ಅಂತೇಳಿ. ಅಲ್ಲಿ ಏನಂದರೆ ಲೈನಿಗೆ ಹೋದರೆ ಒಂದೊಂದು ಒಂದೊಂದು ಸಿಗ್ತಾ ಇರುತ್ತೆ, ನಾವಾಗ ಹುಡ್ಕೊಂಡು ಹೋಗೋದ್ರಲ್ಲ. ನೋಡಿ ಇಲ್ಲೆಲ್ಲ ಫಸ್ಟಿಗೆ ಬಂದಿದ್ವಿ, ನವಿಲಿದೆ ಇಲ್ಲಿ. ನೋಡಿ ಇಲ್ಲೆಲ್ಲ ಪಕ್ಷಿಗಳೆಲ್ಲ ಗಿಜಿ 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 ಚೆನ್ನಾಗಿತ್ತು ಒಂಥರ ಹಕ್ಕಿ ಸೌಂಡ್ ಕೇಳೋಕ್ಕೆ. ಕ್ಲೈಮೇಟು ವಾತಾವರಣ ಎಲ್ಲ ಚೆನ್ನಾಗಿತ್ತು. ನಮಗಂತೂ ಓಡಾಡಿ ಸುಸ್ತಾಗಿತ್ತು, ಯಾಕಂದರೆ ಒಂದೇ ದಿನ ಮೈಸೂರು ಝೂ ಮತ್ತು ನಂದಿ ಬೆಟ್ಟ ಎಲ್ಲ ಓಡಾಡಿದ್ವಿ. ಹಂಗಾಗಿ
ओ भाई, मारो मुझे, मारो मारो मुझे मारो।
ನೋಡ್ತಾ ಇರ್ಬೇಕು, ಎಲ್ಲ ಥರ ಪ್ರಾಣಿ ಪಕ್ಷಿ ಎಲ್ಲ ಇದ್ದೀವಿ ಇಲ್ಲಿ.
ಓ ಮೈ ಗಾಡ್, ಹಾ ಹೆಸರ ಗೊತ್ತಿಲ್ಲ.
ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿದ್ರು.
ಇಲ್ಲಿ ನೋಡಿ, ಇಲ್ಲಿ ಸಾಗರ್ ಬೇಗ ನೋಡು.
ಎಷ್ಟು ಹತ್ರ ಅದ ನೋಡು, ಮನುಷ್ಯರ ಅಷ್ಟ್ ಹತ್ರ ಅದ. ಶಾಲ್ಯಾಗ ಎಲ್ಲ ಆತದ? ಎತ್ತ ಇಲ್ಲಿ ನೋಡ.
तुम्हें दूर से
ಅಲ್ಲಿ ಕಾಣಕತ್ತೈತಲ್ಲ, ಅಲ್ಲಿ ನೋಡಲ್ಲ, ಸಿಂಹ, ಟೈಗರ್. ಟೈಗರ್ ಅಲ್ಲಿ ಲಯನ್. ಲಯನ್ ಶೇರ್. ಹಾ, ಒಂದೇ ಐತೆ. ಪಡಕ್ ನಾಯಿ.
ತಿರುಮಲ.
ಇಲ್ಲೇ ಐತೆ ನೋಡ್ ಗೋರಿ, ಇಲ್ಲೇ ಐತೆ ನೋಡ್. ಹಾ. ಹಾ. ಅವ್ ಬೇರೆ ಇಲ್ಲೇ ಅದ ನೋಡ, ಮನುಷ್ಯರ ತರ. ಹಾ. ಉಷ್ಟ್ರ ಪಕ್ಷಿ. ಅವ ಹೊರಗೆ ಹಾಕಕ್ ನೋಡಕತ್ತೈತ. ಅಲ್ಲಾಡ ಅಲ್ಲಾಡ ಅಲ್ಲ. ಐ ಸೊಳ್ಳೆ ತಿನ್ನಕತ್ತೈತ. ಇದು Mysore zoo ಅಂತ ಕರೀತಾರೆ ಇದಕ್ಕೆ. ಇಲ್ಲಿ ಎಲ್ಲ ಬರೀ ಉಷ್ಟ್ರ ಪಕ್ಷಿ ಅದು ಇದು ಇದು ಅದು ಅದು ಎಲ್ಲ ಅದಾವು. ನಾವು ಇಲ್ಲಿ ಶಾರ್ಟ್ ಕಟ್ ಸುಸ್ತಾತಂತ ನಾವು ಶಾರ್ಟ್ ಕಟ್ಟಿಂದ ಹಿಂಗೆ ಒಳಗೆ ಬಂದ್ಬಿಟ್ಟು.
ನಾವು ಎಲ್ಲ ಪ್ರಾಣಿ ನೋಡೋಕೆ ಹೋಗ್ಲಿಲ್ಲ, ಸುಸ್ತಾಯಿತು, ತಲೆ ನೋಯ್ತಾ ಇದೆ ಅಂದ್ಬಿಟ್ಟು ನಾವೆಲ್ಲ ಅರ್ಧಕ್ಕೆ ವಾಪಸ್ ಬಂದ್ವಿ. ಇಲ್ಲಿ ಬರ್ಬೇಕಾದ್ರೆ ಜಿರಾಫೆ ಎಲ್ಲ ಇದ್ವು, ನೋಡ್ತಾ ಇದ್ವಿ. ನೋಡಿದ್ರೆ ಎಲ್ಲೋ ಗೊಂಬೆ ಮಾಡಿ ಇಟ್ಟಿದ್ದಾರೆ ಏನೋ ಅನ್ಬೇಕು, ಆ ಥರ ನಿಂತ್ಕೊಂಡಿದ್ವು, ಕಂಫ್ಯೂಸ್ ಆಗಂಗೆ. ಆಮೇಲೆ ನೋಡಿದ್ರೆ ಒರಿಜಿನಲ್ ಅನ್ಸ್ಬಿಡ್ತು, ಆ ಥರ ನಿಂತಿದ್ವು.
ಲೇ ಈ ಕಡೆ ಬರ್ರಿ ಲೇ.
ನಮಗೆಲ್ಲ ಆಲ್ರೆಡಿ ಬೆಳಗ್ಗೆನೆ ಬಂದ್ಬಿಟ್ಟಿದ್ವಲ್ಲ, ನಮಗೆ ಸುಸ್ತಾಗ್ತಾ ಇತ್ತು ಸರಿ ಅಂತ ವೆಕೆಟ್ ಮಾಡಿದ್ವಿ.
ಯಾವ್ದೋ ಒಂದು ಅಕ್ಕಿ, ಅದು ಕಲರ್ ಕಲರ್ ಅಕ್ಕಿ.
ನೋಡ್ತಾ ಇರ್ಬೇಕು ಇವಾಗ ನಾನು ಹೆಂಗಾಗೈತೆ ನನ್ನ ಫೇಸ್ ಅಂದರೆ ಸುಸ್ತಾಗ್ಬಿಟ್ಟೈತೆ, ತಲೆನೋವು ಎಲ್ಲ ಹಸು ಎಲ್ಲ ಆಗ್ಬಿಟ್ಟಿತ್ತು ನಮಗೆ.
ಹಾ, ಬಾ ಈ ಕಡೆ ಬಾ. ಏ ಯಾಕೆ ಈ ಕಡೆ ಬಾ.
ಸಾಕಪ್ಪ ಆಚೆ ಬಂದರೆ ಅಂತ ಗಿಜಿ ಗಿಜಿಯಲ್ಲಿ
ಇದೇನಿದೆ?
ಹೋಗ್ತಾ ಇದ್ದೀವಿ. ತುಂಬ ಹಸಿವಾಗಿತ್ತು. ಹೋಟ್ಲೆಲ್ಲ ಹುಡುಕ್ತಾ ಇದ್ದೀವಿ ಎಲ್ಲಿ ಸಿಗುತ್ತೆ, ಮೇನ್ ರೋಡಲ್ಲೆಲ್ವ ಇದು ಕಾರ್ ಪಾರ್ಕಿಂಗ್ ಇರಲಿ ಏನಿಲ್ಲ.
ಇದು ನೀರ್ ಹರಾಜು ತರ ಇದ್ದಂಗ.
ಹಂಗೂ ಕೊನೆಗೆ ಒಂದು ಸಿಕ್ತು ಹೋಟ್ಲು. ಹಬ್ಬ ಅಂದ್ಕೊಂಡು ಎಲ್ಲ ಮಕ್ಕಳೆಲ್ಲ ಹಶು ಆಗ್ತೈತೆ ಅಂತ ಹೇಳ್ತಾ ಇದ್ರು.
ಗಾಡಿ ಇರ್ಲಾಕ ಇಷ್ಟೇ.
ಬೆಳಗ್ಗೆ ನಾಷ್ಟ ತಿಂದವರು ಸ್ವಲ್ಪ ಸ್ನ್ಯಾಕ್ಸ್ ತಿಂದಿದ್ದು ಅಷ್ಟೇ ಮಕ್ಕಳು.
ಲಾಕ್ ಹಾಕ್.
ಅದಕ್ಕೆ ಒಂದು ಹೋಟ್ಲು ನೋಡ್ಬಿಟ್ಟು ನಿಂತ್ಕೊಂಡು ಯಾವ ಸಿಕ್ಕರೆ ಸಾಕಪ್ಪ ಹೋಟ್ಲು ಅನ್ಸ್ಬಿಟ್ಟಿತ್ತು. ಹೋಗ್ಬಿಟ್ಟು ಸ್ವಲ್ಪ ಏನು ಸ್ವಲ್ಪ ಹೊಟ್ಟೆಗೆ ಊಟ ಹಾಕ್ಕೊಂಡ್ಬಿಟ್ಟು ಎಲ್ಲ ಮಕ್ಕಳು ಎಲ್ಲ ಊಟ ತಿನ್ಕೊಂಡು ಇಲ್ಲಿ ಬಂದ್ವಿ ಮೈಸೂರ್ ಅರಮನೆ ಹತ್ರ. ಅಲ್ಲಿ ಕೇಳಿದ್ವಿ ಕಾರ್ ಪಾರ್ಕಿಂಗ್ ಎಲ್ಲಿ ಅಂತ.
ನಾವು ನೋಡಿಲ್ಲ, ದಸರಾಗ್ ಬಂದಿಲ್ಲ. ಆಯ್ತಾ?
ನೋಡಿ ಕಾರ್ ಪಾರ್ಕಿಂಗ್ ಮಾಡಿದ್ವಿ. ಏನಂದರೆ ನಾವು ಇದು ಎಲ್ಲಿದೆ ಎಕ್ಸಿಟ್ ಅಂತ ಕೇಳಿದ್ರೆ 1 ಕಿಲೋಮೀಟ್ರ್ ದೂರ ಇರೋಕ್ಕೆ ಹೇಳ್ಬಿಟ್ರು, ಇಲ್ಲಿ ಪಾರ್ಕ್ ಮಾಡಿ ಹೋಗ್ಬಿಡಿ ಅಂತ. ನಾವು ನಡ್ಕೊಂಡು ಬಂದು ಸಾಕಾಯಿತು ನಮಗೆ, ಸುಸ್ತಾಯ್ತು, ತಿಂದಿದ್ದೆಲ್ಲ ಅಲ್ಲೇ ಕರಗೋಗ್ಬಿಡ್ತು ನಮಗೆ.
ಹಾ, ಒಳಗಡೆ ಹೋಗ್ತಾ ಇದೀವಿ. ಸುಸ್ತು, ಫುಲ್ ಸುಸ್ತು, ತಲೆ ಎಲ್ಲ ಗಿರ್ರ ಅಂತ.
ನೋಡಿ ಇವಾಗ ಅರಮನೆ ಒಳಗಡೆ ಬಂದ್ವಿ. ತಲೆ ನೋಯ್ತಾಯಿತ್ತು ಸದ್ಯ ಎಲ್ಲಾರ ಚಹಾ ಮಾರ್ತಾ ಇದ್ರು.
ಅಲ್ಲಿ ಇಡ್ಸ್ಕಲೆ, ನೀ ಕುಡಿಯಲ್ಲ
ಸದ್ಯ ಚಹಾ ಕುಡಿದ್ಬಿಟ್ಟು ಹೋಗೋಣ ಅನ್ಸ್ಬಿಡ್ತು, ಯಾಕಂದರೆ ನೋಡೋಕ್ಕಾಗಲ್ಲ.
ಸಾಕು ಅಣ್ಣ, ಮೂರೇ ಸಾಕು.
ಮತ್ತೆ ಅದೇ ಹೇಳ್ತಾ ಇಲ್ವಾ, ಅಲ್ಲಿ ಎಲ್ಲೋ ಪಾರ್ಕ್ ಮಾಡಿ ಇಲ್ಲಿ ಹೋಗಿ ಅಂತ ಹೇಳಿದ್ರೆ ಅಲ್ಲಿ ಎಕ್ಸಿಟ್ ಇಲ್ಲ ಅಂದರು. ಇನ್ನೇನು ಕಾರ್ ಪಾರ್ಕ್ ಮಾಡಿವಲ್ಲ ಸ್ವಲ್ಪ ಇದೆ, ಇನ್ನೇನು ನಡ್ಕೊಂಡು ಹೋಗೋಣ ಅಂತ ನೋಡಿದ್ವಿ. ಹೋಗ್ತಾ ಇದ್ವಿ ಹೋಗ್ತಾ ಇದ್ವಿ, ಮೈಸೂರು ಅರಮನೆನೇ ಎಕ್ಸಿಟೇ ಸಿಗಲಾಗಿತ್ತು.
ಮಸ್ತ್ ಐತ್ ನೋಡು. ವಾವ್.
ಹಂಗೂ ಬಂದ್ವಿ ನೋಡಿ ಒಳಗೆ. ಎಲ್ಲರೂ ಇವಾಗ ಚಹಾ ಕುಡಿದ್ಬಿಟ್ವಿ ಎಲ್ಲರೂ, ಯಾಕಂದರೆ ಸಿಕ್ಕಾಪಟ್ಟೆ ತಲೆ ನೋಯ್ತಾ ಇತ್ತು ನಮಗೆ.
ಇಡು ಇಡು, ಆಯ್ತು ಇಡು.
ಇವಾಗ ಇಲ್ಲಿ ಒಳಗಡೆ ಹೋಗ್ಬೇಕಾದ್ರೆ ಚಪ್ಪಲಿ ಎಲ್ಲ ಹಾಕಿಡೋಕ್ಕೆ ಒಂದು ಬ್ಯಾಗ್ ಕೊಡ್ತಾರೆ ನಂಬರ್ ಸೀರಿಯಲ್ ಮೇಲೆ.
ಎಲ್ಲೆಲ್ಲಿ ಬೇಕು?
ಎಲ್ಲ ಬಿಚ್ಬಿಟ್ಟು ನೋಡಿ ಅದರಲ್ಲಿ ಹಾಕ್ತಾ ಇದೀವಿ ಇವಾಗ ನಾವು. ಇಲ್ಲಾಂದರೆ ಎಲ್ಲ ಇದು ಅಲ್ಲೆಲ್ಲ ಸಿಕ್ಕಾಪಟ್ಟೆ ಜನ ಅಲ್ವಾ, ಕಳೆದೋಗುತ್ತೆ ಅಂತ ಒಳ್ಳೆ ಐಡಿಯಾ ಮಾಡಿದ್ದಾರೆ ನೋಡಿ. ಬ್ಯಾಗಿಗೆ ಒಂದು ನಂಬರ್ ಬರೆದು ಒಂದು ಚೀಟಿ ಕೊಟ್ಬಿಟ್ಟಿದ್ದಾರೆ. ಈ ಥರ ಮಾಡಿದ್ದಾರೆ, ಪರವಾಗಿಲ್ಲ, ಚೆನ್ನಾಗಿದೆ. ಅಲ್ಲಿ ಇಟ್ಬಿಟ್ಟು ಹೋಗ್ಬಿಡೋದು, ಯಾವುದು ಟೆನ್ಷನ್ ಇರಲ್ಲ. ಬರಬೇಕಾದ್ರೆ ಅಲ್ಲೇ ತಗೋದು. ನೋಡಿ ಇವಾಗ ಇಲ್ಲಿಂದ ಲೈನಲ್ಲಿ ಹೋಗ್ತಾ ಇದ್ದೀವಿ ಒಳಗಡೆ. ನಾವು ಅಲ್ಲಿ ಒಂದು ಸಾರಿ ನೋಡಿದ್ವಿ, ಇದಕ್ಕಿಡ್ದು ಎರಡನೇ ಸಾರಿ. ನಮ್ಮ ಐದನೆಲ್ಲ ಊರಿಂದ ಬಂದಿದ್ದರು, ಹಿಂಗೆ ಎಲ್ಲ ಫ್ಯಾಮ್ಲಿ ಟ್ರಿಪ್ ಆಗುತ್ತೆ ಅಂತೇಳಿ ಬಂದ್ಬಿಟ್ಟಿದ್ವಿ ಒಳಗಡೆ.
ಏನು ಹಿಡ್ಕೊ ಸ್ವಲ್ಪ.
ಹಾ, ಖುಷಿ ನೋಡಿ ಅರಮನೆ.
ನೋಡಿ ಒಳಗಡೆ ಎಷ್ಟು ನೋಡಿದ್ರು ಮುಗಿತಾ ಇರಲಿಲ್ಲ. ಇದು ಅಂಬಾರಿ ಅನ್ಸುತ್ತೆ, ಡೂಪ್ಲಿಕೇಟ್ ಅಂಬಾರಿ, ಒರಿಜಿನಲ್ ಅಲ್ಲ. ಎಲ್ಲನೂ ಚೆನ್ನಾಗಿ ಅವಾಗೆಲ್ಲ ರಾಜರು ಹೆಂಗೆ ಆಳಿದ್ರು ಎಲ್ಲ ಎಷ್ಟು ಚೆನ್ನಾಗಿ ನಮಗೆ ಅರ್ಥ ಆಗಂಗೆ ಇಟ್ಟಿದ್ದಾರೆ ಎಲ್ಲನೂ. ಎಷ್ಟು ರೌಂಡ್ ಹೊಡಿದ್ರು ನೋಡಿ ನನ್ನ ಮಗ ಹೆಂಗೆ ಮಾಡ್ತಾವನೆ, ಎಷ್ಟು ರೌಂಡ್ ಹೊಡೆದ್ರು ಮುಗಿತಾನೆ ಇಲ್ಲ, ಅಷ್ಟೊಂದಿದೆ.
ಫ್ಲೈಯಿಂಗ್ ಆಗಿದೆ.
ನೋಡೋದು ಸಾಕಾಗ್ತಾ ಇಲ್ಲ, ನಾವೇ ಸಾಕಾಗಿ ಆಚೆ ಬರ್ಬೋದು. ಅಷ್ಟೊಂದೆಲ್ಲ ಅರಮನೇಲಿ ಸೂಪರಾಗಿದೆ, ಸಖತ್ತಾಗಿದೆ. ಎಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡಿ ಕಟ್ಟಿದ್ದಾರೆ ಎಲ್ಲ ಮೈಸೂರು ಅವಾಗಿನವರು ಎಲ್ಲ ಚೆನ್ನಾಗಿ ಬುದ್ಧಿವಂತರು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ಅರಮನೆ ಅರಮನೆ.
ಫ್ರೆಂಡ್ಸ್, ಯಾರ್ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದೀರೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡಲ್ದೆ ತುಂಬ ಜನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ನಿಮಗೆ ಒಳ್ಳೆ ಒಳ್ಳೆ ವಿಡಿಯೋಗಳು ನಾವು ಅಪ್ಲೋಡ್ ಮಾಡ್ತೀವಿ, ನೋಡ್ತಾ ಇರ್ಬೋದು ನೀವು.
ಹಾ.
ನಾವು ಹಂಗೆ ಸೆಂಟ್ರಲ್ಲಿ ವಿಡಿಯೋದಲ್ಲೇ ಒಂದೊಂದು ಫೋಟೋ ಹಂಗೆ ಕ್ಲಿಕ್ ಮಾಡ್ತಾ ಇದ್ವಿ. ನೋಡ್ತಾ ಇರ್ಬೋದು, ಎಲ್ಲಿ ಬಂದ್ವಿ ಅಂತ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿತ್ತು ಒಳಗೆ ಲೊಕೇಶನು. ಒಂಥರ ಡಿಮ್ಮು ಲೈಟು, ಕೆಳಗಡೆ ಮ್ಯಾಟ್ಲೆಸ್ಸು, ಎಲ್ಲ ಕಂಬಗಳು ನೋಡ್ತಾ ಇದ್ರೆ ಅಷ್ಟು ಸಖತ್ತಾಗಿದೆ. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ನೋಡಿ ಅವ್ರು ಆ ಕಡೆ ಫೋಟೋ ತೆಕ್ಕೊತಾ ಇದ್ದೀವಿ ನಾವು, ಇವ್ರು ವಿಡಿಯೋ ಮಾಡ್ತಾ ಇದ್ದಾರೆ. ಇಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಎಲ್ಲ ಮಹಾರಾಜರು ಮಹಾರಾಣಿಯರು ಫೋಟೋ ಹಾಕಿದ್ರು. ಎಲ್ಲನೂ ಒಂದೊಂದು ಲೈನಲ್ಲಿ ನೋಡ್ತಾ ಇದ್ವಿ, ಒಂದು ಫೋಟೋ ತೆಕ್ಕೋದು ಹಂಗೆ ನೋಡೋದು ಎಲ್ಲ. ಅವಾಗಿಂದ ಹೆಂಗೆ ಕ್ರಿಯೇಟ್ ಮಾಡ್ಕೊಂಡು ಇವಾಗೆಲ್ಲ ಬಿಡಿಸಿದ್ದಾರೆ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ. ಮೇಲಿಂದ ಎಲ್ಲ ಕಂಬಗಳಾಗಲಿ, ಒಂದು ಲೈಟಿಂಗ್ಸ್ ಆಗಲಿ, ಪೇಂಟಿಂಗ್ ಆಗಲಿ, ಡಿಸೈನ್ ಆಗಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಐಡಿಯಾನೇ ನಮ್ಗೆ ಬರಲ್ಲ, ಅಷ್ಟು ಚೆನ್ನಾಗಿತ್ತು.
ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ.
ಎಲ್ಲರೂ ಒಂದೊಂದು ನಮ್ಮ ಮನೆಯವ್ರು ಇಷ್ಟಿಷ್ಟಕ್ಕೆ ನಿಂತ್ಕೊಂಡು ಫೋಟೋ ತೆಗೋಣ, ಅದರಲ್ಲೇ ಒಂದೊಂದು ಫೋಟೋ ತೆಗಿತಾ ಇದ್ರು ನೋಡಿ.
ಆದ್ರ ಅವ್ರು ಯೂಸ್ ಮಾಡ್ರವ.
ಇದೆಲ್ಲ ಮಹಾರಾಜರು ಕುತ್ಕೋ ಚೇರ್ಗಳು.
ಅದಕ್ಕೆ ಅದನ್ನ ಫೋಟೋ. ಹಾ, ಫ್ಯಾನ್ ಹಾಕ್ಯಾರ. ಬರ್ರಿ. ಹಾ, ಮ್ಯಾಗನ ಆಯ್ತಾನ?
ಕನ್ನಡಿ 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 ಕನ್ನಡಿ. ದೊಡ್ಡ ದೊಡ್ಡ ಕನ್ನಡಿ ಅಲ್ಲೇ ನೋಡಿ. ಓ ಭಾರಿ ಮಾಡದ್ಲ ಆಯ್ ಮಾಡೋದು. ಅಲ್ಲಿ ಯಾರಾದ್ರವ welcome ಮಾಡಕತ್ತಾರ. ಇವ್ರು ರಿಯಲ್ ರಾಜ, ಇದನ್ನ ಮಾಡ್ಯಾರ ಅಲ್ಲ. ಇಲ್ಲಿ ನೋಡ್ರಿ, ಇಲ್ಲ ಅಂದ್ರೆ ಹಾ.
ನೋಡಿ, ನಾವು ಮೇಲೆಲ್ಲ ನೋಡ್ಕೊಂಡ್ಬಿಟ್ಟು ಕೆಳಗಡೆ ಬಂದ್ವಿ. ಇಲ್ಲೆಲ್ಲ ಆಚೆ ನೋಡಿದ್ರೆ ಎಷ್ಟು ಚೆನ್ನಾಗಿ ದೊಡ್ಡದಾಗಿ ಗ್ರೌಂಡಿಂಗ್ ಇದೆ, ಮೇಲೆಲ್ಲ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಆಚೆಗಡೆ ಬಂದ್ವಿ ನಾವು ಇವಾಗ.
ಏ ಹುಡುಗಿ, ಏ ಈ ಕಡೆ ಬಾ.
ರೌಂಡ್ ಹೊಡೆಯೋದಾಗೆ ಸುಸ್ತಾಯ್ತು ನೋಡಿ, ಮಖ ಒಂದೊಂದು ಡಲ್ಲಾಗ್ಬಿಟ್ಟಿದ್ದಾವೆ ಎಲ್ಲ ಸುಸ್ತಾಗಿ. ನೋಡಿ, ಜಂಬೂ ಸವಾರಿ ಮಾಡಿದೆಲ್ಲ ಆನೆಗಳ್ದು ಫೋಟೋಗಳೆಲ್ಲ ಇಟ್ಟಿದ್ದಾರೆ. ಅದ್ರದ್ದು ಎಲ್ಲ ಅಲಂಕಾರ ಮಾಡ್ತಾರಲ್ವ, ಅವೆಲ್ಲ ಇಲ್ಲೇ ಇದ್ದಾವೆ ಫ್ರೆಂಡ್ಸ್. ಆಯ್ತು, ಇಷ್ಟೇ. ನಾನು ಆಚೆ ಬಂದಿದ್ದು ವಿಡಿಯೋನ ನನ್ನ ಮಕ್ಕಳೆಲ್ಲ ಡಿಲೀಟ್ ಮಾಡಿಬಿಟ್ಟಿದ್ದಾರೆ, ಹಾಗಾಗಿ ಅದನ್ನು ತೋರ್ಸೋಕ್ಕಾಗಿಲ್ಲ. ಇವತ್ತಿನ ಲಾಗ್ ಇಷ್ಟೇ ಇತ್ತು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಕಂಟಿನ್ಯೂ ಅದು ವಿಡಿಯೋ ಸಿಗಲಿಲ್ಲ. ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.